ನಮಸ್ಕಾರಗಳು. ಶ್ರೀ ಯೋಗಿ ನಾರಾಯಣ ಅವರನ್ನ ಸ್ಮರಿಸುತ್ತಾ, ಗುರು ಎಂದರೆ ಗುರಿಯನ್ನು ತೋರಿಸಿ, ಆ ಗುರಿಯಲ್ಲಿ ಒಂದು ಕನಸನ್ನಿರಿಸಿ, ಆ ಕನಸನ್ನ ನನಸು ಮಾಡಲು ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಶಿಷ್ಯರ ಭವಿಷ್ಯವನ್ನು ಸುಂದರವಾಗಿ ರೂಪಿಸುವವರೇ ನಿಜವಾದ ಎಂದು ಗುರು ಹೇಳುತ್ತಾ, ಈ ವೇದಿಕೆ ಮೇಲೆ ನಮ್ಮ ಗುರುವೃಂದವರೆಲ್ಲ ಆಸೀನರಾಗಿದ್ದಾರೆ. ಈಗ ಅವರಿಗೆ ಒಂದು ಸ್ವಾಗತವನ್ನು ಕೋರುವ ಸಮಯ ಇದಾಗಿದೆ. ಮೊದಲಿಗೆ ಈ ಸಮುದಾಯ ಸಹಬಾಳ್ವೆ ಶಿಬಿರ ಹಾಗೂ ವಿಶ್ವ ಪರಿಸರ ದಿನದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತಹ ರವಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ಇ ಗೋಪಾಲಪ್ಪರವರು ಕಾರಣಾಂತರದಿಂದ ಅನುಪಸ್ಥಿತಿಯಲ್ಲಿರುವ ಕಾರಣದಿಂದಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಉಪನ್ಯಾಸಕರು, ಡಯಟ್ ಕೋಲಾರ ಶ್ರೀ ಬಾಲಾಜಿ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೂಗುಚ್ಛವನ್ನು ಕೊಡುವುದರ ಮುಖಾಂತರ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಎಸ್.ಆರ್. ಜಗದೀಶ್, ಪೊಲೀಸ್ ನಿರೀಕ್ಷಕರು, ಸಿಇಎಎಸ್ ಪೊಲೀಸ್ ಠಾಣೆ ಕೋಲಾರ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪದ ಗುಚ್ಛನ್ನು ನೀಡುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂತಹ ಹಾಗೂ ರವಿ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ಮತ್ತು ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರು ಆದಂತಹ young and energetic dynamic star Shri G Naresh Babu ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪುಷ್ಪವನ್ನು ನೀಡುವುದರ ಮುಖಾಂತರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈಗ ನಮ್ಮ ಸಹ ಪ್ರಾಧ್ಯಾಪಕರಿಗೆ ಸ್ವಾಗತವನ್ನು ಕೋರುವ ಸಮಯ ಇದಾಗಿದೆ. ಅದಕ್ಕೂ ಮುಂಚೆ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನಂತರ ನನ್ನ ಸ್ವಾಗತ ಭಾಷಣವನ್ನು ಬಯಸುತ್ತಿದ್ದೇನೆ. ಹಸುಗೂಸಿನಂತ ಮನಸ್ಸು ಇವರದು. ಆ ಮನಸ್ಸಿನಲ್ಲಿ ಇನ್ನೆಷ್ಟೋ ಮನಸ್ಸುಗಳನ್ನು ಹುಟ್ಟು ಹಾಕಿದಂತಹ ದೇವರಿವರು. ನೋಡಲು ಬಲು ತುಂಬಾ ಸರಳತೆ, ನೋಡಲು ಇವರು ತುಂಬಾ ಸರಳತೆ, ಇವರ ಕೆಲಸ ತುಂಬಾ ಕಠಿಣತೆ. ಕಠಿಣತೆ ಎಂಬುವ ಹಗ್ಗವು ಇವರನ್ನು ಕಟ್ಟಿ ಹಾಕಿದರೂ ವಿದ್ಯೆ ಎಂಬುವ ಅಸ್ತ್ರದಿಂದ ತಪ್ಪಿಸಿಕೊಂಡು ವಿದ್ಯೆಯನ್ನು ದಾನ ಮಾಡಿದ ದಾನ ವೀರ ಶೂರ ಕರ್ಣರಿವರು. ಇವರೇ ನಮ್ಮ ಪ್ರಾಂಶುಪಾಲರು, ನಾವಾಗಬೇಕು ಇವರಿಗೆ ಚಿರಪಾಲಕರು ಎಂದು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲ ಪರವಾಗಿ ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. Thank you sir. ಅದೇ ರೀತಿಯಾಗಿ ವೃತ್ತಿಯಲ್ಲಿ ಗುರುವಾದರೂ ದೇವರಾದಂತ, ವೃತ್ತಿಯಲ್ಲಿ ಗುರುವಾದರೂ ದೇವರಂತಹ ಮನುಷ್ಯರಿವರು. ನಿಮ್ಮಯ ಶಿಸ್ತು ನೋಡಲು ತುಂಬಾ ಮಸ್ತು. ಇವರ ಹೆಸರಲ್ಲೇ ಇದೆ ಚಿನ್ನ. ಇವರ ತರಗತಿಯು ಅಷ್ಟೇ ಚೆನ್ನ. ಇವರ ಮನಸ್ಸು ಇನ್ನೂ ಚೆನ್ನ. ಚಿನ್ನದಂತಹ ಮನಸ್ಸುಳ್ಳವರಾದರೂ ಶಿಸ್ತಿನ ಸಿಪಾಯಿಯವರು ಎಂದು ಹೇಳುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಾಗೂ ರವಿ ಶಿಕ್ಷಣ ಮಹಾವಿದ್ಯಾಲಯ ಸಹ ಪ್ರಾಧ್ಯಾಪಕರಾದಂತಹ ಶ್ರೀ ಚಿನ್ನಪ್ಪ ಬಿ ರವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೂಗುಚ್ಛವನ್ನು ನೀಡುವುದರ ಮುಖಾಂತರ ಸ್ವಾಗತವನ್ನು ಬಯಸುತ್ತಿದ್ದೇನೆ. Thank you. ಹಾಗೆಯೇ ಕಳೆ ಇಲ್ಲದ ತರಗತಿಗೆ ಕಲೆಯನ್ನು ತೋರಿದ ಕಲಾವಿದ, ಕಳೆ ಇಲ್ಲದ ತರಗತಿಗೆ ಕಲೆಯನ್ನು ತೋರಿದ ಕಲಾವಿದ, ಕೋಗಿಲೆಯಂತ ಕಂಠದಿಂದ ನೀವಾಡುವ ಹಾಡು ಆನಂದಿಸಿದೆ ಈ ನಮ್ಮ ಕರುನಾಡು. ಬೆಳೆಸುವತ್ತ ಇವರ ಪಯಣ, ಕಲಿಸಿದರು ನಮಗೆ ಇಂಪಾದ ಗಾಯನ. ಯಾವ ತಾಯಿ ಕೊಟ್ಟರೋ ಇವರಿಗೆ ಈ ಜನನ, ನಿಮಗುಂಟು ನಮ್ಮ ನಮನ. ನಗುವಲ್ಲಿ ನಗುವ ಚೆಲ್ಲಿ, ಆ ನಗುವಿನಲ್ಲೊಂದು ಅಳುವ ಬೆರೆಸಿ, ಆ ಅಳುವಿನಲ್ಲೊಂದು ಬದುಕನ್ನು ಕಟ್ಟಿಕೊಂಡಂತಹ ಕುರು ರಾಜರಿವರು. ಇವರ ಹೆಸರಲ್ಲಿಯೇ ಇದೆ ಕೇಸಿ, ಇವರ ಮನಸ್ಸು ಎಂದಿಗೂ ಏಸಿ ಎಂದು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಅನುಪಸ್ಥಿತಿಯಲ್ಲಿರುವಂತಹ ರವಿ ಶಿಕ್ಷಣ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಶ್ರೀ ಚೌಡಪ್ಪ ಕೆ ರವರಿಗೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ಸೂರ್ಯನಂತೆ ಕಂಗೊಳಿಸುವಂತಹ ಕಾಂತಿ ಇವರು. ಇರುವರು ಇವರು ಇರುವೆಯಂತೆ, ಶಿಸ್ತಿನಲ್ಲಿ ಶಿಲೆಯಾಗಿ, ತರಗತಿಯಲ್ಲಿ ದೇವತೆಯಾಗಿ, ಮುಗ್ಧ ಮಕ್ಕಳ ಮನಸ್ಸು ಕದ್ದ ಕಲಾತ್ಮೆಯಾಗಿ, ನಡೆಯಲ್ಲೊಂದು ನಗುವ ಚೆಲ್ಲಿ, ಆ ನಗುವಿನಲ್ಲೊಂದು ಮುಗುಳ್ನಗೆಯ ಬೆರೆಸಿ, ತರಗತಿಯಲ್ಲಿ ಕಾಣುವ ದೇವರಿವರು ಎಂದು ಹೇಳುತ್ತಾ, ಈ ವೇದಿಕೆ ಮೇಲೆ ಉಪಸ್ಥಿತರಾದಂತಹ ರವಿ ಶಿಕ್ಷಣ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಶ್ರೀಮತಿ ರಶ್ಮಿ ಎಂ ರವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. Thank you.
ಹಾಗೆಯೇ ಇವರು ನೋಡಲು ತುಂಬಾ ಸುಂದರ, ಹೇಳುವ ಇವರ ಪಾಠ ಬೆಳದಿಂಗಳ ಚಂದಿರ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಭಾವವನ್ನು ಹೊಂದಿದ ಸ್ತ್ರೀ ಇವರು. ಸಾವಿರ ಕನಸನ್ನ ಕನಸಾಗೆ ಇರಿಸಿ ಶಿಕ್ಷಣಕ್ಕೆ ಜೀವನವನ್ನ ಮುಡುಪಾಗಿಟ್ಟ ತ್ಯಾಗಿ ಇವರು. ಇವರು ಮಾಡುವರು DMSC, ಇದುವರೆಗೂ ಕೊಡಿಸಿಲ್ಲ KFC, ಸಂಜೆ ಕೊಡಿಸ್ತಾರೆ ಅಂತ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ರವಿ ಶಿಕ್ಷಣ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದಂತಹ ಕುಮಾರಿ ರಮ್ಯಾ ವಿ ರವರಿಗೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ.